Hi, almost two and half year ಆದಮೇಲೆ ಮತ್ತೆ ವೀಡಿಯೋ ಮಾಡ್ತಾಯಿದ್ದೀನಿ. ಇನ್ಮೇಲೆ ಎವ್ರಿ ವೀಕ್ ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Because ನಾನೀಗ ದುಬೈಲಿದ್ದೀನಿ. ಇಲ್ಲಿ ಹೇಗಿದೆ ಲೈಫ್ ಆ್ಯಂಡ್ ಇಲ್ಲೆಲ್ಲ ಪ್ರೈಸಸ್ ಹೆಂಗೆ, ಹೇಗಿರೋದು ಬಂದರೆ ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಈಗ ಇಂಡ್ಯಾದಲ್ಲೆಲ್ಲ, ಕರ್ನಾಟಕದಲ್ಲೆಲ್ಲ ನೀವು ಡಿ ಮಾರ್ಟ್ ಕೇಳಿರ್ತೀರ, ಅದೇ ಥರ ಇಲ್ಲೂ ಸಹ ಒಂದು ನೆಸ್ಟೋ ಅಂತ ಶಾಪ್ ಇದೆ, ಒಂದು ಫೇಮಸ್ಸು. ಸೇಮ್ ಡಿ ಮಾರ್ಟ್ ಥರನೇ, ಬಟ್ ಅದಕ್ಕಿಂತ ಒಂದು ಸ್ವಲ್ಪ ಅಡ್ವಾನ್ಸ್ ಆಗಿರುತ್ತೆ. ಸೊ ಅಲ್ಲೋಗಿ ರೇಟ್ಗಳೆಲ್ಲ ಎಷ್ಟಿದೆ ಅದು ಇದೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ, ಬನ್ನಿ ಇದೇ ಥರ ನೋಡೋಣ. ಇಲ್ಲಿ ನೋಡ್ಬೋದು, ಇಲ್ಲಿ ಸೈಡಲ್ಲಿ ಫು ಸೈಕಲ್ಗೆ ಅಂತಲೇ ಒಂದು ದಾರಿ ಇದೆ, ಇಲ್ಲೆಲ್ಲ ಸೈಕ್ಲಿಂಗ್ ಎಲ್ಲ ಮಾಡ್ಬೋದು. ಆ್ಯಂಡ್ ಇಲ್ಲಿ ರೋಡ್ ಇದೆ. ಸೊ ಇದು ನ್ಯಾಷನಲ್ ಹೈವೇ ಥರನೇ ಇದೆ, ಬಟ್ ಇದು ನಾರ್ಮಲ್ ಹೈವೇನೇ. ಇಲ್ಲಿ ದುಬೈಲಿ ಎಲ್ಲ ರೋಡು ತುಂಬ ಬಿಗ್ ಬಿಗ್ ಇರುತ್ತೆ. ಆ್ಯಂಡ್ ಇಲ್ಲೆಲ್ಲ ರೂಲ್ಸ್ ತುಂಬ ಸ್ಟ್ರಿಕ್ಟ್. ಸೊ ಇಲ್ಲೆಲ್ಲ ಝೀಬ್ರಾ ಕ್ರಾಸಿಂಗ್ ಇದ್ದರೆ ಯಾರಾದ್ರು ಜನರು ಕ್ರಾಸ್ ಮಾಡಬೇಕಾದ್ರೆ ಅಲ್ಲಿ ನಿಂತ್ಕೊಂಡ್ರೆ ಸಾಕು, ಗಾಡಿ ಆಟೋಮೆಟಿಕ್ಕಾಗಿ ಸ್ಟಾಪ್ ಮಾಡ್ತಾರೆ, ಏನು ಸಿಗ್ನಲ್ ಗಿಗ್ನಲ್ ಏನೂ ಇರೋಲ್ಲ. ಆ್ಯಂಡ್ ಆಲ್ಸೋ ರೋಡ್ ಕ್ರಾಸ್ ಮಾಡಬೇಕಾದ್ರೆ ನಾವು ಎಲ್ಲೂ ಮಧ್ಯದಲ್ಲೆಲ್ಲ ಕ್ರಾಸ್ ಮಾಡೋಕ್ಕಾಗಲ್ಲ, ಫೈನ್ ಬೀಳುತ್ತೆ. ಸೊ ನೋಡ್ಕೊಂಡು ಕ್ರಾಸ್ ಮಾಡಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ಅಕಸ್ಮಾತ್ ನಾವು ಝೀಬ್ರಾ ಕ್ರಾಸಿಂಗ್ ಇಲ್ದೇ ರೋಡ್ ಕ್ರಾಸ್ ಮಾಡಬೇಕಾದ್ರೆ ಯಾರಾದ್ರು ಇಟ್ಕೊಂಡ್ರೆ ಟೂ ಹಂಡ್ರೆಡ್ ದಿರಮ್ಸ್ ಫೈನ್ ಕೇಳ್ತಾರೆ. ಸೊ ಟೂ ಹಂಡ್ರೆಡ್ ದಿರಮ್ಸ್ ಅಂದರೆ ಇಂಟು ಟ್ವೆಂಟಿ ತ್ರೀ, ಒಂದು dirham value twenty three point something ಇದೆ ಅನ್ಸೆ, ಈಗ ಆಲ್ಮೋಸ್ಟ್ ಟ್ವೆಂಟಿ ಫೋರ್ ಆಗ್ತಿದೆ. ಸೊ ನಾವು ಯಾವಾಗಲೂ ಝೀಬ್ರಾ ಕ್ರಾಸಿಂಗಲ್ಲೇ ಕ್ರಾಸ್ ಮಾಡಬೇಕು. ಆ್ಯಂಡ್ ಆಲ್ಸೋ ಇನ್ನು ಸಿಗ್ನಲ್ ಇದ್ದಿದ್ದ ಕಡೆ ಎಲ್ಲ ಒಂದು ಬಟನ್ ಕೊಟ್ಟಿರ್ತಾರೆ, ಆ ಬಟನ್ನ ಪ್ರೆಸ್ ಮಾಡಿ ವೆಯ್ಟ್ ಮಾಡಬೇಕು. ಆ ಬಟನ್ ಪ್ರೆಸ್ ಮಾಡಿದಾಗ ನಮ್ಮ ಸಿಗ್ನಲ್ಸ್ ಎಲ್ಲಿರುತ್ತೆ ಅಲ್ಲಿ ಎಲ್ಲ ರೆಡ್ ಆಗುತ್ತೆ. ಸೊ ವಾ ಪೀಪಲ್ಸ್ಗೆ ವಾಕ್ ಮಾಡೋಕ್ಕೆ ಈಸಿ ಆಗುತ್ತೆ ಜನರಿಗೆಲ್ಲ. ಸೊ ಅದನ್ನು ಈಗ ತೋರಿಸ್ತೀನಿ ಹೆಂಗೆ ಅಂತ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ನಾವು ಸಿಗ್ನಲಲ್ಲಿ ಇದ್ದೀವಿ ಈಗ. ಆ್ಯಂಡ್ ಕಾರ್ಸ್ ಮೂವ್ ಆಗ್ತಿದೆ. ಸೊ ಇಲ್ಲಿ ಬಟನ್ ಈ ಥರ ಒಂದು ಬಟನ್ ಪ್ರೆಸ್ ಮಾಡಬೇಕು. ಸೊ ಇದು ವೆಯ್ಟ್ ಅಂತ ತೋರಿಸ್ತಿದೆ. ಈಗ ನೋಡಿ, ಅಲ್ಲಿ ರೆಡ್ ಸಿಗ್ನಲ್ ಬಂತು, ಎಲ್ಲೋ ಆಯಿತು, ರೆಡ್. ಈಗ ಇಲ್ಲಿ ಗ್ರೀನ್ ಬರುತ್ತೆ. ಓಕೆ, ಈಗ ಕ್ರಾಸ್ ಮಾಡ್ಬೋದು. ಇದೇ ಥರ ಎಲ್ಲ ಕಡೆನೂ ನಮಗೆ ಸಿಗ್ನಲ್ಸ್ಗೆ ಒಂದೊಂದು ಬ ವೆಯ್ಟಿಂಗ್ ಬಟನ್ ಕೊಟ್ಟಿರ್ತಾರೆ, ಅದನ್ನು ಪ್ರೆಸ್ ಮಾಡಿ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಗ್ರೀನ್ ಸಿಗ್ನಲ್ ಬರುತ್ತೆ, ಸೊ ಹಾಗೆ ಮೂವ್ ಆಗೋದು. ಎಲ್ಲ ಕಾರು ಇಮಿಡಿಯೇಟ್ಲಿ ಸ್ಟಾಪ್ ಸ್ಟಾಪ್ ಆಗುತ್ತೆ ಆಗಲೇ. ಆ್ಯಂಡ್ ಈ ಬಿಲ್ಡಿಂಗ್ ನೋಡ್ತಿದ್ದೀರಲ್ಲ, ಇದೇ ಆ್ಯಕ್ಚುಲಿ ಅಲ್ಲಿ ನೆಸ್ಟೋ ಇದೆ, ಆ ಕಡೆ ಅಲ್ಲಿ ಎಂಟ್ರೆನ್ಸ್ ಇದೆ ನೆಸ್ಟೋದು. ಸೊ ಇದೇ ಡಿ ಮಾರ್ಟ್ ಅಂತ ಹೇಳ್ತಿದ್ನಲ್ಲ, ಇದೆ, ಇಲ್ಲಿಗೆ ಹೋಗ್ತಿರೋದೀಗ. ನೋಡಿ, ಇದು ನೆಸ್ಟೋ. ನೆಸ್ಟೋದಲ್ಲಿ ಇಲ್ಲಿ ಮೇಲೆ ಫುಲ್ಲು ಫರ್ನಿಚರ್ಸು, ಸೈಕಲ್ಸು ಆ್ಯಂಡ್ ಬಟ್ಟೆಗಳು, ಏನೋ ಎಲೆಕ್ಟ್ರಾನಿಕ್ಸು, ಸ್ಟೇಷನರೀಸ್ ಎಲ್ಲ ಇರುತ್ತೆ. ಒಂದೊಂದಾಗಿ ಕವರ್ ಮಾಡ್ತೀನಿ ಈಗ.
ರೈಟ್ ಸೈಡಲ್ಲಿ ಫುಲ್ಲು ಬಟ್ಟೆಗಳಿದೆ ಮಕ್ಕಳದು. ಆ್ಯಂಡ್ ಲೆಫ್ಟಲ್ಲಿ ಫುಲ್ ಎಲೆಕ್ಟ್ರಾನಿಕ್ಸ್ ಇದೆ ನೋಡ್ಬೋದು. ಆ್ಯಂಡ್ ಈ ಕಡೆ ಬಂದರೆ ಇಲ್ಲಿ ಆ್ಯಪಲ್ ವಾಚಸ್ ಇದೆ, ಎಲ್ಲ ಡೂಪ್ಲಿಕೇಟು, ಎಲ್ಲ China made. Same Apple watches ಥರನೇ ಇರುತ್ತೆ, ಬಟ್ ಯೂಸ್ ಮಾಡಿದ್ರೂ ಗೊತ್ತಾಗಲ್ಲ ಒಂದೊಂದು. Almost forty dirham, twenty thirty nine dirham, twenty five, seven hundred, eight hundred, nine hundred ಆ ಥರ ರೇಂಜಲ್ಲಿದೆ. ಎಲ್ಲ ತೌಸಂಡ್ ಒಳಗೇನೆ ಇದೆ. ಆ್ಯಂಡ್ ನಮಗೆ ಲೋಗೋ ಮಾ ನೋಡಿದ್ರೆ ಮಾತ್ರ ಗೊತ್ತಾಗೋದು ಅದು ಆ್ಯಪಲ್ ವಾಚಾ ಇಲ್ವಾ ಅಂತ. ಇಲ್ಲಾಂದರೆ ಎಲ್ಲ ಸೇಮ್. ಆ್ಯಪಲ್ಗೂ ಪ್ಲೇಸ್ಟೋರಲ್ಲೂ ಆ್ಯಪ್ ಸೇಮ್ ಕನೆಕ್ಟ್ ಆಗುತ್ತೆ. ಅದಕ್ಕೆಲ್ಲ ಎಲ್ಲನೂ ಆ್ಯಪಲ್ದು ಏನಿರುತ್ತೆ ಡಿಟ್ಟು ಕಾಪಿ ಅದೇ ಇರುತ್ತೆ. ಆ್ಯಂಡ್ ಈ ಕಡೆ ಎಲೆಕ್ಟ್ರಾನಿಕ್ ಸೆಕ್ಷನ್, ವಾಷಿಂಗ್ ಮಿಷಿನ್ಗಳೆಲ್ಲ ಇಲ್ಲೆಲ್ಲ ಎಲೆಕ್ಟ್ರಾನಿಕ್ಸ್ ಐಟಮು ದುಬೈಲಿ ತುಂಬ ಚೀಪಾಗಿ ಸಿಗುತ್ತೆ. ಇಲ್ಲಿ ನೋಡು, ನಾರ್ಮಲ್ ಒಂದು full semi automatic three hundred and sixty nine dirhams, means almost ten thousand ಒಳಗೆ ಇದೆ. ಆ್ಯಂಡ್ ಫುಲ್ಲಿ ಆಟೋಮೆಟಿಕ್ ಎಲ್ಲ ಒಂದು ತರ್ಟೀನ್ ಫೋರ್ಟೀನ್ ತೌಸಂಡ್ಗೆಲ್ಲ ಸಿಕ್ಬಿಡುತ್ತೆ. ಆ್ಯಂಡ್ ಆ ಕಡೆ ಹೋದರೆ ಸ್ಟೇಷನರಿ ಇದೆ. ಸೊ ಇಲ್ಲಿ ನೋಡಿ, ಎ ಫೋರ್ ಶೀಟು ಒಂದು ಬಂಡಲ್ ಇಲ್ಲ, ಎ ಫೋರ್ ಶೀಟ್ಗೆ ನೈನ್ ದಿರಮ್ ಇದೆ. ಆಲ್ಮೋಸ್ಟ್ ಪೆನ್ಸ್, ಪೆನ್ಸಿಲ್ಗಳು ಎಲ್ಲ ಒಂದೇ ಕಡೆ ಸಿಗುತ್ತೆ. ಇಲ್ಲಿ ತರಕಾರಿ, ಬಟ್ಟೆ ಮತ್ತು ಆಟ ಸಾಮಾನು ಎಲ್ಲದರಿಂದ ಹಿಡಿದು ಎಲ್ಲ ಒಂದೇ ಅಂಗಡಿಲಿ ಸಿಗುತ್ತೆ. ಸೇಮ್ ಡಿ ಮಾರ್ಟ್ ಥರನೇ, ಬಟ್ ಒಂದು ಸ್ವಲ್ಪ ಇನ್ನೂ ಸ್ಟ್ಯಾಂಡರ್ಡ್ ಆಗೇ ಇರುತ್ತೆ ಇಲ್ಲಿ.
ಈ ಕಡೆ ಮಟನ್ ಅಂಗಡಿಗೆ ನೋಡಿ, ಇಲ್ಲಿ ಎಲ್ಲ ಪೀಸ್ ಮಾಡಿ ಮೊದಲೇ ಇಟ್ಟಿರ್ತಾರೆ. ಏಯ್ಟೀನ್ ನೈನ್ಟೀನ್ ದಿರಮ್ ಅಂದರೆ almost four fifty four hundred ರೇಂಜಲ್ಲಿದೆ. And ಇಲ್ಲೆಲ್ಲ ನೋಡಿ ಫ್ರೀಸ್ ಮಾಡಿ ಬ್ರೈನು, ಕುರಿದು ತಲೆ ಆ್ಯಂಡ್ ಆಲ್ಸೋ ಪಿಗ್ ಎಲ್ಲ ಇಟ್ಟಿದ್ದಾರೆ. ಆ್ಯಂಡ್ ಈ ಕಡೆ ಸೆಕ್ಷನ್ಗೆ ಬಂದರೆ ಇಲ್ಲಿ ಮೀನುಗಳಿದೆ ನೋಡಿ, ಎಲ್ಲ ವೆರೈಟೀಸ್ ಆಫ್ ಮೀನು ಎಲ್ಲ ಕಂಟ್ರಿಯಿಂದನೂ ಬಂದಿರುತ್ತೆ. ಆ್ಯಂಡ್ ಈ ಕಡೆ ನೋಡಿ ಎಲ್ಲ ಟೈಪು ಎಲ್ಲ ವೆರೈಟಿ ಫಿಶ್ಶು ಇಲ್ಲೇ ಸಿಗುತ್ತೆ ನೋಡಿ. ಆ ಕಡೆ ಎಲ್ಲ ಫ್ರೀಸ್ ಮಾಡಿಟ್ಟಿದ್ದಾರೆ. ಆ್ಯಂಡ್ ರೈಟ್ ಸೈಡಲ್ಲಿ ಜೀವ ಆಗಿರೋ ಫಿಶ್ನು ಇಟ್ಟಿದ್ದಾರೆ, ಅದನ್ನು ತೊಗೋಬೋದು. ಈ ಕಡೆ ನೋಡಿ ಬಾಳೆಹಣ್ಣು, ಕ್ಯಾರೆಟ್ ಎಲ್ಲ ಇದೆ. ಕ್ಯಾರೆಟ್ ಕಮ್ಮಿನೇ ಇದೆ, ಏಯ್ಟಿ ರುಪೀಸ್ ಎಲ್ಲ. ಎಲ್ಲ ಕಂಟ್ರಿಯಿಂದನೂ ಎಕ್ಸ್ಪೋರ್ಟ್ ಮಾಡ್ಕೊತಾರೆ, ಎಲ್ಲ ಫ್ರೆಶ್ ಫ್ರೆಶ್ ಆಗಿರುತ್ತೆ, ದಿನ ಎಕ್ಸ್ಪೋರ್ಟ್ ಮಾಡ್ತಾರೆ. ಇಲ್ಲಿ ನೋಡಿ ಕುಂಬಳಕಾಯಿ ಇದೆ, ಹೀರೆಕಾಯಿ ಇದೆ, ಆ್ಯಂಡ್ ಇಲ್ಲಿ ಸೀಮೆ ಬದನೆಕಾಯಿ ಇದೆ. ಆ್ಯಂಡ್ ಈ ಕಡೆ ನೋಡಿ ಇಲ್ಲಿ ಇದೊಂಥರ ಬೂತ್ ಕುಂಬಳ, ಸುನಾಮಿನೂ ಅಂತಾರೆ. ಆ್ಯಂಡ್ ಕೆಸ ಇದೆ, ಪರ್ಪಲ್ ಬ್ರಿಂಜಾಲು, ವೈಟ್ ಬ್ರಿಂಜಾಲು. ನೋಡಿ ಎಷ್ಟೊಂದು ತರಕಾರಿ ಹೆಸರುಗಳೇ ಕರೆಕ್ಟಾಗಿ ನಂಗೆ ಗೊತ್ತಿಲ್ಲ, ಆ ಥರ ತರಕಾರಿಗಳೆಲ್ಲ ಇದೆ. ಈ ಕಡೆಗೆ ಬಂದರೆ ನೋಡಿ ವೆರೈಟೀಸ್ ಆಫ್ ಬದನೆಕಾಯಿಗಳು, ಬಿಳಿ ಬದನೆ, ಕರಿ ಬದನೆ, ಗುಂಡು ಬದನೆ. ಆ್ಯಂಡ್ ಆಲ್ಸೋ ಇಲ್ಲೆಲ್ಲ ನೋಡಿ ಇದೊಂದು ಏನೋ ಹೆಸ್ರು ಹೇಳ್ತಾರೆ, ನಂಗೆ ಗೊತ್ತಿಲ್ಲ, ಮರ್ತೋಗಿದೆ. ಆ್ಯಂಡ್ ಚ ಏನೋ ಅವರೆಕಾಯಿ ಟೈಪು, ಹಾಗಲಕಾಯಿ, ನಲ್ಲಿಕಾಯಿ, ಮೆಣ್ಸಿಕಾಯಿಗಳು ನೋಡಿ ಎಷ್ಟು ತುಂಬ ತುಂಬ ವೆರೈಟೀಸ್ ಇದೆ. ಆಲ್ಮೋಸ್ಟ್ ಇಂಡಿಯಾ ಥರನೇ ಇರುತ್ತೆ ಪ್ರೈಸು. ಒಂದೊಂದು ತರಕಾರಿಗಳು ಮಾತ್ರ ತುಂಬ ಜಾಸ್ತಿ ಇರುತ್ತೆ, ಒಂದೊಂದು ಅಲ್ಲಿಗಿಂತನೂ ಕಮ್ಮಿ ಇರುತ್ತೆ. ಆಲ್ಮೋಸ್ಟ್ ನೋಡೋದಿದ್ರೆ ಎಲ್ಲ ಸೇಮೇ ಇರುತ್ತೆ, ಬಟ್ ತರಕಾರಿಗಳು ಮಾತ್ರ ತುಂಬ ಫ್ರೆಶ್ ಆಗಿರುತ್ತೆ.
ಆ್ಯಂಡ್ ಇದು ಫ್ರೂಟ್ ಸೆಕ್ಷನು ನೋಡಿ, ಇದು ಒಂದು ಕುಂಬಳಕಾಯಿ ಥರ ಇದೆ fruit, yellow colour fruit. And ನೋಡಿ ಇಲ್ಲಿ ಕಲ್ಲಂಗಡಿ ಹಣ್ಣು ಸ್ಯಾಂಪಲ್ಗೆಲ್ಲ ಇಟ್ಟಿದ್ದಾರೆ. ಈ ಕಡೆ ನೋಡಿ, ಇಲ್ಲಿ ನೋಡಿ ಎಷ್ಟು ವೆರೈಟೀಸ್ ಆಫ್ ಕಿತ್ಲೆ ಹಣ್ಣುಗಳಿದೆ, ಯಾವ್ಯಾವ ಕಂಟ್ರಿಯಿಂದ ಬಂದಿದೆ ಅದೆಲ್ಲ ಮೆನ್ಷನ್ ಮಾಡಿರ್ತಾರೆ ಇಲ್ಲಿ ಸೈಡಲ್ಲೆಲ್ಲ. ಇಲ್ಲಿ ನೋಡಿ ಎಷ್ಟು ಪುಟಾಣಿಗಿದೆ ಇದು, ನಿಂಬೆಹಣ್ಣು ಥರ ಸೈಪು, ತಿಂದರೆ ಹೇಗಿರುತ್ತೋ ಗೊತ್ತಿಲ್ಲ. ಇದೆಲ್ಲ ಕಿಲೋ ಒಂದು ಟೂ ಹಂಡ್ರೆಡ್ ಇಲ್ಲಾಂದ್ರೆ five to five hundred rupees ಇರುತ್ತೆ ಅಷ್ಟೇ.
ಇಲ್ಲಿಗೆ ಬಂದರೆ ಬರೀ ಫುಲ್ ಜ್ಯೂಸ್ಗಳು, ನೀರು ಎಲ್ಲ. ಇದು ಒಂದು ಫಿಸ್ ಫ್ರಿಜ್ ಥರ ಒಂದು ಸೆಕ್ಷನ್ ಮಾಡಿಬಿಟ್ಟಿದ್ದಾರೆ, ಮೇಲೆಲ್ಲ ಕೂಲೆಂಟ್ ಹಾಕಿ. ಸೊ ಇಲ್ಲೆಲ್ಲ ಆಲ್ಮೋಸ್ಟ್ ಫೈವ್ ಡಿಗ್ರಿನೇ ಇರುತ್ತೆ ಇಲ್ಲೆಲ್ಲ. ನಮಗೂ ಚಳಿ ಆಗ್ತಿದೆ ಈ ಥರ ನೋಡಿ. ಆ್ಯಂಡ್ ಇಲ್ಲಿ ನೋಡಿ ರೆಡ್ ಬುಲ್ ಇದೆ. ಸೊ ರೆಡ್ ಬುಲ್ ಎಷ್ಟು? ಟೆನ್ ದಿರಮ್, ಮೀನ್ಸ್ ಇನ್ನೂರ ನಲ್ವತ್ತು ರೂಪಾಯಿ. ನಮ್ಮ ಇಂಡಿಯಾದಲ್ಲಿ one forty into two times ಇದೆ ಇಲ್ಲೆಲ್ಲ. ಆ್ಯಂಡ್ ಮಿಲ್ಕ್ ನೋಡ್ಬೋದು, ಮಿಲ್ಕ್ಗಳು ಒಂದು ಲೀಟ್ರು ಹಾಲಿಗೆ ಎಷ್ಟು? ಸೊ ತ್ರೀ ದಿರಮ್ ಇದೆ. Three dirham means twenty three sixty seventy almost seventy five eighty ಆಗುತ್ತೆ ಅನ್ಸುತ್ತೆ. ಸೊ ಆಲ್ಮೋಸ್ಟ್ ಒಂದು hundred types of varieties egg ಇದೆ, ನೋಡೋಕ್ಕೆ ಆಗಲ್ಲ ಅಷ್ಟೊಂದಿದೆ. ಸೊ ಇದು ನೋಡಿ ಎಗ್ಸು ಎಷ್ಟೊಂದು ಟೈಪ್ಸ್ ಇದೆ ಇದರಲ್ಲಿ, ಫರ್ಟಿಲೈಸ್, ಅನ್ಫರ್ಟಿಲೈಸ್ಡು, ಫಾರ್ಮ್ ಎಗ್ಗು ಆ ಥರ. ಇದರಲ್ಲಿ ಮೀನ್ಸ್ ಕೋಳಿಗಳನ್ನ ಒಂದೇ ಕಡೆ ಸಾಕಿ ಮೊಟ್ಟೆಗಳು, ಮತ್ತು ಓಡಾಡಕ್ಕೆ ಬಿಟ್ಟಿರೋ ಮೊಟ್ಟೆಗಳು ಕೋಳಿಗಳನ್ನ, ಆ ಥರ ಎಲ್ಲ ಮೊಟ್ಟೆಗಳು ಟೈಪ್ಸ್ ಇರುತ್ತೆ. ಸೊ ಎಲ್ಲದ್ರದ್ದು price different different.
Staff outside garbage alcohol section. Staff, please proceed to your section.
ಇದು ನೋಡಿ, ಇದು ಬಟ್ಟೆ ಸೆಕ್ಷನು. ಇಲ್ಲೆಲ್ಲ ಟ್ವೆಂಟಿ ಫೈವ್ ದಿರಮ್ಗೆ ಬಟ್ಟೆ ಹಾಕಿದ್ದಾರೆ. And fifty dirham, fifty dirham ಅಂದರೆ almost thousand two hundred, ninety twenty nine ಅಂದರೆ almost eight hundred rupees to seven hundred ಆಗುತ್ತೆ. ವೇರಿ ಆಗ್ತಾನೆ ಇರುತ್ತೆ ದಿನ ದಿನ. ಈಗ ದಿರಮ್ ಪ್ರೈಸ್ ಜಾಸ್ತಿ ಆಗ್ತಿದೆ because ಡಾಲರ್ಗೂ ಮತ್ತು ಇಂಡಿಯನ್ ಕರೆನ್ಸಿಗೂ ಕ್ಲ್ಯಾಶ್ ಆಗಿರೋದ್ರಿಂದ ಮೀನ್ಸ್ ಇಂಡಿಯನ್ ಪ್ರೈಸು ಫಾಲ್ ಆಗ್ತಿದೆ. ಇಲ್ಲಿ ನೋಡ್ಬೋದು ಫಾರ್ಟಿ ನೈನ್ ದಿರಮ್ ಇದೆ, means thousand two hundred almost ಅಕ್ಕಪಕ್ಕ ಈ ಶರ್ಟ್ ಒಂದು. ಇಲ್ಲಿ ಇಟ್ಟಿರೋ ಸೆಕ್ಷನ್ಗಳೆಲ್ಲ. ಆ್ಯಂಡ್ ಇಲ್ಲಿ ನೋಡಿ ಟೆನ್ ದಿರಮ್ ಅಂತ ಇದೆ, means two hundred and seventy rupees ಒಂದು shirt, two hundred and seventy two sorry two hundred and forty rupees ಒಂದು ಶರ್ಟು. ಇಲ್ಲಿ ಫಿಫ್ಟೀನ್ ದಿರಮ್ ಎಲ್ಲ ಆಲ್ಮೋಸ್ಟ್ ಬಟ್ಟೆಗಳ್ದು ಆಲ್ಮೋಸ್ಟ್ ಸೇಮ್ ಇರುತ್ತೆ. ಎಲೆಕ್ಟ್ರಾನಿಕ್ಸ್ ಐಟಮ್ಗಳೆಲ್ಲ ಇಲ್ಲಿಗೆ ಅಲ್ಲಿಗಿಂತ ಕಮ್ಮಿ, ಬಟ್ ಬೇರೆದ್ರದ್ದೆಲ್ಲ ಜಾಸ್ತಿ ಜಾಸ್ತಿ ಇರುತ್ತೆ. ಇಲ್ಲಿ ನೋಡಿ ಪ್ಯಾಂಟ್ಸ್ಗಳು.
ಅಷ್ಟೊಂದೇನು ಚೆನ್ನಾಗಿ ಕವರ್ ಮಾಡಿಲ್ಲ ನಾನು, because first time vlog and also ಅಲ್ಲೆಲ್ಲ ವೀಡಿಯೋ ಮಾಡೋಂಗಿಲ್ಲ. ಸೊ ಆಲ್ಮೋಸ್ಟ್ ಕವರ್ ಮಾಡಿದ್ದೀನಿ ಅಂತ ಅನ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇದೇ ಥರ ವೀಡಿಯೋ ನೋಡ್ತಾ ಇರೋದಕ್ಕೆ ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.